ಸೊಳ್ಳೆಗಳ ಕಾಟ ಇದ್ದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ, ಇದು ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಒಂದು ಐದಾರು ಲವಂಗ ತಗೊಂಡು ಇದೇ ರೀತಿ ಅದನ್ನು ಕುಟ್ಟಿ ಪುಡಿ ಮಾಡಬೇಕು. ಪುಡಿ ಮಾಡಿದ ಲವಂಗವನ್ನು ಒಂದು ಬೌಲಿಗೆ ಹಾಕಿ ಅದಕ್ಕೆ ಎರಡು ಮೂರು ಚಮಚ ಕಹಿ ಬೇವಿನ ಎಣ್ಣೆಯನ್ನು ಹಾಕಬೇಕು. ಕಹಿ ಬೇವಿನ ಎಣ್ಣೆನೇ ಹಾಕಬೇಕು, ಆದರೆ ಮಾತ್ರ ಅದು ಚೆನ್ನಾಗಿ ವರ್ಕ್ ಆಗೋದು. ಇದನ್ನೊಂದು ಅರ್ಧ ಗಂಟೆ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಆಮೇಲೆ ಈ ಥರ ಒಂದು ನೀರುಳ್ಳಿ ತಗೊಂಡು ಆ ನೀರುಳ್ಳಿಯ ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದು ಈ ನೀರುಳ್ಳಿಯನ್ನು ಒಂದು ದೀಪ ಥರ ಮಾಡಬೇಕು. ಇದೇ ರೀತಿ ಒಂದು ಸೈಡ್ ಹೋಲ್ ಮಾಡಿ ಇದು ಒಂದು ಲೋಟ ಅಥವಾ ಒಂದು ದೀಪದ ಮೇಲೆ ಇಟ್ಕೋಬೇಕು ಇದನ್ನು. ಇದೇ ರೀತಿ ಒಂದು ದೀಪದ ಮೇಲೆ ನಾನೀಗ ಇಟ್ಟು ಇನ್ನು ನಾವು ರೆಡಿ ಮಾಡಿಟ್ಟಿರುವಂತಹ ಎಣ್ಣೆಯನ್ನು ಈ ಈರುಳ್ಳಿ ಒಳಗಡೆ ಹಾಕಬೇಕು. ಆಮೇಲೆ ನೋಡಿ, ಒಂದು ಚಮಚ ಎಣ್ಣೆ ಹಾಕಿದರೆ ಸಾಕು. ಆಮೇಲೆ ಒಂದು ದೀಪದ ಬತ್ತಿಯನ್ನು ಇಟ್ಟು ಇದನ್ನು ಹೊತ್ತಿಸಿದರೆ ಸೊಳ್ಳೆಗಳು ಮನೆಯೊಳಗಡೆ ಬರುವುದೇ ಇಲ್ಲ.
ಟ್ರೈ ಮಾಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.